ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಬೆಲ್ಲ ಮತ್ತು ತುಪ್ಪದಿಂದ ಆಗುವ ಉಪಯೋಗಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೌದು ಬನ್ನಿ, ಬೆಲ್ಲ ಮತ್ತು ತುಪ್ಪ ತಿನ್ನೋದ್ರಿಂದ ನಮ್ಮ ಬಾಡಿಗೆ ಇಷ್ಟೆಲ್ಲ ಲಾಭ ಇರುತ್ತೆ ಅಂತ ನಮಗೆಲ್ಲ ಗೊತ್ತೇ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ನಾವು ಊರುಗಳ ಕಡೆ ಎಲ್ಲ ಹೋದರೆ ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಆದಷ್ಟು ಬೆಲ್ಲದ ಕಾಫಿನೇ ಕೊಡ್ತಾರೆ. ಯಾಕೆ? ಅದರಲ್ಲಿ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರುತ್ತೆ ಬೆಲ್ಲದಲ್ಲಿ ಅಂತ ಹೇಳಿಬಿಟ್ಟು ನಮಗೆ ಬೆಲ್ಲನೇ ಸ್ವಲ್ಪ ಕಾಫಿ ಆ ಥರ ಎಲ್ಲ ಕೊಡ್ತಾರೆ. ನಾವಿನ್ನು ನೋಡಿರ್ಬೋದು, ನೀವು ಮೆಚೂರ್ಡ್ ಆದಂಥ ಟೈಮ್ಗಳಲ್ಲೂ ನೋಡಿರ್ತೀರಲ್ಲ, ಬೆಲ್ಲ ಏನು ಉದ್ದು ಎಲ್ಲ ಬೇಯಿಸ್ಬಿಟ್ಟೆ ಕೊಡೋದು, ಯಾವುದೇ ರೀತಿ ಸಕ್ಕರೆನ ಬೆರಕೆ ಮಾಡಿ ಕೊಡೋದಿಲ್ಲ. ಇನ್ನು ನಾವು ಇವತ್ತಿನ ವಿಷಯಕ್ಕೆ ಬಂದರೆ, ನಾವು ಇದನ್ನು ಯಾವ ಸಮಯದಲ್ಲಪ್ಪ ತಿನ್ಬೋದು ಅಂತ ಅಂದರೆ, ನಾವು ಮಧ್ಯಾಹ್ನ ಊಟ ಆದ ನಂತರ ಒಂದು ಚಮಚ ತುಪ್ಪ ಹಾಗೆ ಒಂದು ಇಷ್ಟು ಚಿಕ್ಕ ಇಂಚಿನಷ್ಟು ಬೆಲ್ಲ ತಿನ್ನೋದ್ರಿಂದ ನಮಗೆ ಜೀರ್ಣಕ್ರಿಯೆ ಹೆಚ್ಚು ಮಾಡುತ್ತೆ ಈ ಬೆಲ್ಲ ಮತ್ತು ತುಪ್ಪ. ಮತ್ತು ಇನ್ನು ಮುಂದಿನ ವಿಷಯ ಏನು ಅಂತ ಹೇಳಿದ್ರೆ, ಮಲಬದ್ಧತೆ ಮತ್ತು ಗ್ಯಾಸ್ಟ್ರಿಕ್ ಅಂಶನೂ ಕೂಡ ಆದಷ್ಟು ಈ ಸಮಸ್ಯೆಗಳಿಂದ ದೂರ ಇಡೋಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಮ್ಮ ಕರುಳನ್ನು ಕೂಡ ಏನು ಈ ಬೆಲ್ಲ ಮತ್ತು ತುಪ್ಪ ಏನಿರುತ್ತಲ್ಲ ಅದು ತುಂಬ ಪ್ರಯೋಜನಕಾರಿಯಾಗಿ ಒಂದು ಕೆಲಸ ಮಾಡುತ್ತೆ. ಇನ್ನು ಮಲಬದ್ಧತೆ ಅಂದರೆ ಪೈಲ್ಸ್ ಏನಿರುತ್ತಲ್ಲ ಅದಕ್ಕೂ ತುಂಬ ಇದು ಯೂಸ್ ಆಗುತ್ತೆ. ಇನ್ನು ನಮ್ಮ ಬಾಡಿ ಕೂಡ ಏನು, ನಮ್ಮ ಬಾಡಿಯಲ್ಲಿ ಗ್ಲೂಕೋಸ್ ಅಂಶ ಜಾಸ್ತಿ ಇದ್ದಷ್ಟು ನಮಗೆ ಎನರ್ಜಿ ಕೂಡ ಜಾಸ್ತಿ ಆಗುತ್ತೆ. ಗ್ಲೂಕೋಸ್ ಅಂಶ ಏನು ಕಡಿಮೆ ಆದಷ್ಟು ನಮಗೆ ಎನರ್ಜಿ ಕೂಡ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ನಾವು ಆದಷ್ಟು ನಮಗೆ ಎಷ್ಟು ದಿನ ನಮಗೆ ಎಷ್ಟು ಬೆಲ್ಲನ ನಮಗೆ ಡೈಲಿ 3 ಟೈಮು ಏನು ಬೆಲ್ಲ ತಿನ್ನಬೇಕು ಅಂತ ಏನಿಲ್ಲ. ನಾನು ಹೇಳ್ದಂಗೆ ಒಂದು ಹೊತ್ತಾದರೂ ನಾವು ಬೆಲ್ಲನ ಸೇವನೆ ಮಾಡ್ತಾ ಬರೋಣ. ತುಪ್ಪನೂ ಅಷ್ಟೇ, ನಿಮಗೆ ರಾತ್ರಿ ಆದರೆ ರಾತ್ರಿ ಊಟದ ಜೊತೆ ತಿನ್ನಿ, ಇಲ್ಲ ಅಂದರೆ ಬೆಳಗ್ಗೆ ಇಲ್ಲ ಮಧ್ಯಾಹ್ನದ ಜೊತೆ ಊಟದ ಜೊತೆ ಆದಷ್ಟು ಸೇವನೆ ಮಾಡ್ಕೊಳ್ತಾ ಬನ್ನಿ. ಆದಷ್ಟು ದಿನದಲ್ಲಿ ಒಂದು ಬಾರಿಯಾರು ತುಪ್ಪನ ಸೇವನೆ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಇದರಲ್ಲಿ ನೋಡಿ ಸೋಂಕು ಕೂಡ, ಏನು ಸೋಂಕು ಅಂದರೆ ಶೀತ, ಕೆಮ್ಮು ಆ ಥರದಕ್ಕೂ ಕೂಡ ದೂರ ಮಾಡುವಂಥ ಶಕ್ತಿ ಜಾಸ್ತಿ ಇರುತ್ತೆ. ನೋಡಿ, ಮೂಳೆ ಏನಿರುತ್ತಲ್ಲ ಈ ಮೂಳೆಗಳನ್ನೂ ಕೂಡ ಈ ಬೆಲ್ಲದಲ್ಲಿ ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ನಮಗೆ ತುಂಬ ಪ್ರಯೋಜನಕಾರಿ ಆಗುತ್ತೆ. ಇನ್ನು ನಮ್ಗೆ ಕೂದಲು ಮತ್ತು ಚರ್ಮಕ್ಕೂ ಕೂಡ ಕಾಂತಿಯನ್ನು ಉಂಟು ಮಾಡುತ್ತದೆ ಇದು. ಬೇರಿನಿಂದ ನಮಗೆ ಬೆಳೆಯಲು ಕೂದಲಿಗೆ ತುಂಬ ಯೂಸ್ಫುಲ್ ಆಗುತ್ತೆ ನಾವು ಬೆಲ್ಲ ಮತ್ತು ತುಪ್ಪ ಸೇವನೆ ಮಾಡೋದ್ರಿಂದ. ಇನ್ನು ಮೆದುಳನ್ನು ಕೂಡ ತುಂಬ ಚುರುಕು ಮಾಡುತ್ತೆ. ನೋಡಿ, ಆದಷ್ಟು ನೀವು ಪೀರಿಯಡ್ ಸಮಯದಲ್ಲಿ ಈ ತುಪ್ಪ ಬೆಲ್ಲ ಸೇವನೆ ಮಾಡ್ಕೊಳ್ತಾ ಬಂದರೆ ನೋವು ನಿಮ್ಗೆ ಏನಿರುತ್ತಲ್ಲ ಹೊಟ್ಟೆ ನೋವು ಅನ್ನೋದು ಅದನ್ನು ಕೂಡ ತೀರಾ ಕಡಿಮೆ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಕೇಳ್ತಾ ಎಲ್ಲರಿಗೂ ಧನ್ಯವಾದಗಳು.